ಕೌನ್ಸಿಲಿಂಗ್ ಅವರು ಮತ್ತು ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಒಂದು ಆಸ್ಪತ್ರೆಗೆ ಹಣ್ಣು ಹಂಚುವ ಕಾರ್ಯಕ್ರಮವನ್ನು ಸಿದ್ಧಪಡಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಸಿದ್ಧಪಡಿಸುವುದಕ್ಕೆ ಮುಖ್ಯ ಕಾರಣವೇನೆಂದರೆ, ನಮ್ಮ ಆತ್ಮೀಯ ತಂದೆ ಆಗಿರ್ತಕ್ಕಂಥ ಶ್ರೀ ಜಯಶಾಲಿ ಅವರ ಜನ್ಮದಿನ, 75ನೇ ಜನ್ಮದಿನದ ಅಂಗವಾಗಿ ಇವತ್ತು ಈ ಒಂದು ಹಣ್ಣು ಹಂಚು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿಕೊಂಡಿದ್ದೇವೆ. ಹೌದು, ಈ ಸಮಾಜದಲ್ಲಿ ಇವತ್ತು ಈ ಪ್ರಪಂಚದಲ್ಲಿ ನಾವು ನೋಡುವಾಗ ಅನೇಕರು ಹುಟ್ಟುಹಬ್ಬವನ್ನು ಮತ್ತು ಮೋಜು ಮಸ್ತಿಯಿಂದ ಅನೇಕ ವ್ಯರ್ಥವಾದ ಕೃತ್ಯಗಳಿಂದ, ಕಾರ್ಯಕ್ರಮಗಳಿಂದ ದುಡ್ಡನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಆತ್ಮೀಯ ತಂದೆ ಆಗಿರ್ತಕ್ಕಂಥ ಜಯಶಾಲಿಯವರು ನಮಗೆ ಹೇಳಿಕೊಟ್ಟಿರೋದೇನೆಂದರೆ, ನನ್ನ ಜನ್ಮದಿನದ ಅಂಗವಾಗಿ ನೀವು ಬಡವರಿಗೆ ಸಹಾಯವನ್ನು ಮತ್ತು ಹಣ್ಣು ಹಂಪು ಕಾರ್ಯಕ್ರಮ ಮತ್ತು ಬಟ್ಟೆ ವಿಸ್ತರಣೆ ಕಾರ್ಯಕ್ರಮ, ಹಾಗೆ ಅನೇಕ ವಿಧವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಿರಿ ಅಂತೇಳಿ ನಮ್ಗೆ ತಿಳಿಸಿರುವುದರಿಂದ ನಾವು ಇವತ್ತು ಈ ಒಂದು ಕೊಪ್ಪಳ ಡಿಸ್ಟಿಕ್ನವ್ರು ಮಾತ್ರವಲ್ಲದೆ, ಈ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಮತ್ತು ಅನೇಕ ರಾಷ್ಟ್ರಗಳಲ್ಲಿ ಆಂಧ್ರ, ತೆಲಂಗಾಣ ಮತ್ತು ಒರಿಸ್ಸಾ ಮತ್ತು ತಮಿಳುನಾಡು ಮತ್ತು ಸುಮಾರು 6-7 ರಾಷ್ಟ್ರಗಳಲ್ಲಿ ಮಾತ್ರವಲ್ಲದೆ ಮತ್ತು ದುಬೈನಲ್ಲಿ ಮತ್ತು ಔಟ್ ಆಫ್ ಕುವೈಟ್ನಲ್ಲಿ ಕೂಡ ಇವತ್ತು ಈ ಒಂದು ಜನ್ಮದಿನದ ಆತ್ಮೀಯ ತಂದೆ ಆಗಿರ್ತಕ್ಕಂಥ ಜಯಶಾಲಿ ಅವರ ಜನ್ಮದಿನದ ಅಂಗವಾಗಿ ಇವತ್ತು ಅನ್ನದಾನ ಕಾರ್ಯಕ್ರಮ, ವಸ್ತ್ರದಾನ ಕಾರ್ಯಕ್ರಮ, ಹಣ್ಣು ಹಂಪಲು ಕಾರ್ಯಕ್ರಮ, ಹಣ್ಣು ಹಂಚುವ ಕಾರ್ಯಕ್ರಮ, ಹಾಗೆ ರಕ್ತದಾನ ಶಿಬಿರಗಳು, ಹಾಗೆ ಅವಯವ ದಾನ ಶಿಬಿರಗಳು, ಇವೆಲ್ಲ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಡಿಸ್ಟಿಕ್ನಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ರಾಷ್ಟ್ರ ಮಟ್ಟದಲ್ಲಿ, ಎಲ್ಲ ದೇಶ ಮಟ್ಟದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಯೇಸು ಕ್ರಿಸ್ತನವರು ನಮಗೆ ತೋರಿಸಿಕೊಟ್ಟಿರುವ ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿಸು ಎಂಬುದಾಗಿ ನಮಗೆ ತೋರಿಸಿಕೊಟ್ಟಿರುವ ಆ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಮಾಡಿಕೊಂಡಿದ್ದೀವಿ. ಹೌದು, ಯೇಸು ಕ್ರಿಸ್ತನವರು ಹೇಳ್ತಾರ, ನೀವು ನಾನು ಹಸಿದಿದ್ದೆ ನನಗೆ ಅನ್ನವನ್ನು ಕೊಟ್ಟಿರಿ, ನಾನು ಬಟ್ಟೆ ಇಲ್ಲದವನಾಗಿದ್ದೆ ನನಗೆ ಬಟ್ಟೆಯನ್ನು ಕೊಟ್ಟಿರಿ, ನಾನು ನೀರಡಿಕಿದ್ದೆ ಬಾಯಾರಿದ್ದೆ ನೀರನ್ನು ಕೊಟ್ಟಿರಿ ಅಂತೇಳಿ ತಿಳಿಸಿದ್ದಾನೆ. ಹೌದು, ಆಗಿರೋದಂಥ ಶಿಷ್ಯರು ಕೇಳ್ತಾರೆ, ನಾವು ನಿನಗೆ ಯಾವಾಗ ನೀರು ಕೊಟ್ಟಿವಿ, ಯಾವಾಗ ಊಟದೊಂದು ಕೊಟ್ಟಿವಿ? ಅವಾಗ ಯೇಸು ಕ್ರಿಸ್ತ ಹೇಳ್ತಾನೆ, ಯಾರು ಬಡವರಿಗೆ ನೀವು ಕೊಟ್ಟಿರೋ ಅದು ನನಗೆ ಕೊಟ್ಟ ಹಾಗೆ ಅಂತೇಳಿ ಯೇಸು ಕ್ರಿಸ್ತನವರು ಹೇಳಿದ ಮಾರ್ಗದಲ್ಲಿ ನಾವು ಇವತ್ತು ನಡೆಯುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮತ್ತೆ ನಮ್ಮ ಕೊಪ್ಪಳ ಡಿಸ್ಟಿಕ್ನಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸುಧಾಕರ್ ಅಣ್ಣನವರು ಮತ್ತು ರಾಜೇಶ್ ಅಣ್ಣನವರು ಮತ್ತು ಅಬ್ರಹಾಂ ಅಣ್ಣನವರು ಮತ್ತು ನರಸಪ್ಪಣ್ಣನವರು ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮೆಲ್ಲರಿಗೆ ಯೇಸು ನಾಮದಲ್ಲಿ ವಂದನೆಗಳು.
ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಧರ್ಮಗುರುಗಳಾದ ಪಿ.ಡಿ. ಸುಂದರರಾವ್ರವರ 75ನೆಯ ಜನ್ಮ ದಿನೋತ್ಸವದ ಅಂಗವಾಗಿ ಈ ಒಂದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಆವರಣದಲ್ಲಿ ನಾವು ಹಣ್ಣು ಹಂಪಲುಗಳನ್ನು ರೋಗಿಗಳಿಗೆ ಕೊಡಲಿಕ್ಕೆ ನಾವೊಂದು ಏರ್ಪಾಟು ಮಾಡಿದ್ದು. ನಿಜವಾಗಲೂ ನಮ್ಮ ಒಂದು ಧರ್ಮ ಗ್ರಂಥದಲ್ಲಿ ನಿಜವಾಗಲೂ ನೆರೆಯವರಿಗೆ, ನಾವು ಹಸಿದವರಿಗೆ ಅನ್ನ ಕೊಡಬೇಕು, ಆಮೇಲೆ ದೀನ ದಲಿತರಿಗೆ ಮತ್ತು ವಸ್ತ್ರಹೀನರಿಗೆ ವಸ್ತ್ರವನ್ನು ಕೊಡಬೇಕನ್ನೋದು ಬೈಬಲ್ನಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ. ಅದಕ್ಕೋಸ್ಕರ ನಾವು ನಮ್ಮ ಧರ್ಮಗುರುಗಳಾದ ಪಿ.ಡಿ. ಸುಂದರರಾವ್ರವರ ಜನ್ಮದಿನದ ಪ್ರಸಕ್ತವಾಗಿ ಇವತ್ತಿನ ದಿನದಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ಹಂಚಲಿಕ್ಕೆ ಹಂಚುವುದು ಮಾಡಲಾಗಿದೆ. ಅದಕ್ಕೋಸ್ಕರ ಎಲ್ಲ ಭಾರತದಂಥ ಈ ಒಂದು ಜನ್ಮದಿನೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ.
ಯೇಸು ಕ್ರಿಸ್ತನ ನಾಮದಲ್ಲಿ ತಮ್ಮೆಲ್ಲರೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಬಂಧುಗಳೇ. ಮೊಟ್ಟ ಮೊದಲನೇದಾಗಿ ಯಾಕಂತ ಹೇಳಿದರೆ, ಇವತ್ತು BOUI ಅಂದರೆ Bible Open University India International ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಜಯಶಾಲಿ ಪಿ.ಡಿ. ಸುಂದರ್ ಅವರವರು 75ನೇ ಜನ್ಮದಿನದ ಪ್ರಯುಕ್ತವಾಗಿ ನಾವು ಒಂದು ವಿನೂತನವಾಗಿ ಮಾಡಬೇಕಂತೇಳಿ ಯೋಚನೆ ಮಾಡಿದಾಗ, ಯಾಕಂತ ಹೇಳಿದರೆ ಇವತ್ತು ಬರ್ತಡೇ ಅಂದ ತಕ್ಷಣ ಪಾರ್ಟಿಗಳು ಮಾಡೋದು, ಪಬ್ಬುಗಳಿಗೆ ಹೋಗೋದು, ಯಥೇಚ್ಛವಾಗಿ ವಿನಾಕಾರಣ ಖರ್ಚು ಮಾಡೋದು, ಕುಡಿಯೋದು, ತಿನ್ನುವುದೇ ಅದು ಹಬ್ಬ, ಹುಟ್ಟಿದಹಬ್ಬ ಅಂತೇಳಿ ಆಚರಣೆ ಮಾಡ್ತಾರೆ. ಬಟ್ ಆ ರೀತಿಯಲ್ಲಿ ನಮಗೆ ಬೈಬಲ್ ಗ್ರಂಥದಿಂದ ತೋರಿಸ್ಕೊಟ್ಟಿರ್ತಕ್ಕಂಥ ಮಾತುಗಳೇನಂತ ಹೇಳಿದರೆ, ನಾವು ನಮ್ಮ ನೆರೆಹೊರೆಯವರನ್ನು ಪ್ರೀತಿಸುವಂಥವ್ರು ನಾವು ಆಗಿರಬೇಕು. ಯಾಕಂತ ಹೇಳಿದರೆ ಇವತ್ತು ಈ ದೇಶದಲ್ಲಿ, ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ಮನುಷ್ಯರಿಗೂ ಕೂಡ ದೇವರು ಒಂದು ಜನ್ಮ ಕೊಟ್ಟಿದ್ದಾನೆ. ಆ ಜನ್ಮ ನಮಗೆ ಕೊಟ್ಟಿರ್ತಕ್ಕಂಥ ಆಯುಷ್ಯ ಮುಗಿಯುವುದರೊಳಗಾಗಿ ನಾವು ನಮ್ಮ ನೆರೆಯವರನ್ನು ಪ್ರೀತಿಸುತ್ತಾ ಆ ಯೇಸು ಕ್ರಿಸ್ತನ ಗುಣಗಾನಗಳು ಏನಿದ್ದಾವೆ ಅವೆಲ್ಲವೂ ಕೂಡ ನಮ್ಮಲ್ಲಿ ಕಾಣಿಸಿಕೊಂಡು ಇತರರಿಗೂ ಕೂಡ ಅದನ್ನು ಹಂಚುವುದರ ಮುಖಾಂತರ ನಾವು ಇವತ್ತು ಯೇಸು ಕ್ರಿಸ್ತನ ಒಂದು ನಿಯಮಗಳೇನಿದ್ದಾವೆ ಅವುಗಳನ್ನು ಪಾಲನೆ ಮಾಡುವುದರ ಮುಖಾಂತರ ನಾವು ಆಚರಣೆ ಮಾಡಬೇಕಂತೇಳಿ ಏನು BYO ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಜಯಶಾಲಿ ಪಿ.ಡಿ. ಸುಂದರ ಅವರು ತೋರಿಸಿಕೊಟ್ಟಿರ್ತಕ್ಕಂಥದ್ದು ವಿಶೇಷವಾಗಿತ್ತು. ಆದ್ದರಿಂದ ಇವತ್ತು ನಾವು ಯೋಚನೆ ಮಾಡಿದ್ದೇನಂತ ಹೇಳಿದರೆ, ಇವತ್ತು ಬಾಣಂತಿಯರಿರ್ಬೋದು, ಗರ್ಭಿಣಿ ಇರ್ಬೋದು, ಎಲ್ಲರೂ ಕೂಡ ಈ ಹಾಸ್ಪಿಟಲಲ್ಲಿ ಇರ್ತಾರೆ. ಅವರಿಗೆ ನಮ್ಮ ಕೈಲಾದಷ್ಟು ಅಂದರೆ ಅಳಿಲು ಸೇವೆ ಅಂತೇಳಿ ಅಂದ್ಕೊಳ್ತೀವಲ್ಲ, ಆ ರೀತಿಯಲ್ಲಿ ನಾವು ಚಿಕ್ಕದಾಗಿ ಹಣ್ಣು ಹಂಪಲುಗಳನ್ನು ಕೊಡಬೇಕಂತೇಳಿ ನಾವು ಯೋಚನೆ ಮಾಡಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಈ ರೀತಿಯಲ್ಲಿ ನಮ್ಮ CBT ಪ್ರಿನ್ಸಿಪಲ್ರಾಗಿರ್ತಕ್ಕಂಥ ಅಶನ್ ಅವರು ಆಗಿರ್ಬೋದು, ಅದೇ ರೀತಿ ನಮ್ಮ ನರಸಯ್ಯಣ್ಣ ಅವರು ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ನರಸಯ್ಯಣ್ಣ ಅವರು, ಕೊಪ್ಪಳ ಡಿಸ್ಟಿಕ್ ಪ್ರೆಸಿಡೆಂಟ್ ಅವರು, ಹಾಗೆಯೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಅವರು ಹಾಗೂ ನಮ್ಮ ಸಹೋದರಿಯರೆಲ್ಲರೂ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಾವು ಮಾಡಿ ಇದು ಒಂದು ವಿನೂತನವಾಗಿ ಈ ಹುಟ್ಟುಹಬ್ಬ ಆಚರಣೆ ಮಾಡಬೇಕಂತೇಳಿ ನಾವು ಅಂದುಕೊಂಡಿದ್ದೇವೆ. ಆದ್ದರಿಂದ ಇವತ್ತೇನು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಿದ್ದಾರೆ ಆ ನಮ್ಮ ಜಯಶಾಲಿ ಪಿ.ಡಿ. ಸುಂದರ್ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಆರೋಗ್ಯ, ಆಯುಷ್ಯು ಅದಕ್ಕೆ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರಿಸ್ತನಲ್ಲಿ ಆತ್ಮಗಳನ್ನು ಹಿಡಿದಿಟ್ಟುಕೊಂಡು ಅವರನ್ನು ಪರಲೋಕದ ಮಾರ್ಗಕ್ಕೆ ಒಯ್ಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ಒಂದೆರಡು ಮಾತುಗಳು ಮುಗಿಸ್ತಿದ್ದೇನೆ ಬಂಧುಗಳೇ.
ವಂದನೆಗಳನ್ನು ತಿಳಿಸುತ್ತೇವೆ. All India True Christian Council Koppal committee ವತಿಯಿಂದ ಇವತ್ತು ನಮ್ಮ ಧರ್ಮಗುರುಗಳಾದ ಜಯಶಾಲಿ ಪಿ.ಡಿ. ಸುಂದರರಾವ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿಕೊಂಡಿದ್ದೇವೆ. ಜನ್ಮದಿನಗಳು ಯಥೇಚ್ಛವಾಗಿ ಎಲ್ಲರೂ ಕೂಡ ಯಾವುದೇ ರೀತಿಯಲ್ಲಿ ವ್ಯರ್ಥವಾಗಿ ಹಣವನ್ನು ಏನು ಮಾಡುತ್ತಾ ಖರ್ಚು ಮಾಡುತ್ತಾರೆ. ಆದರೆ ಇಂಥ ಒಂದು ಆಸ್ಪತ್ರೆಗಳಲ್ಲಾಗಿರ್ಬೋದು, ಬಡವರಿಗಾಗಿರ್ಬೋದು, ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಹಾಯ ಮಾಡುವುದು ಒಳ್ಳೆಯ ಧರ್ಮ ಕಾರ್ಯಗಳಲ್ಲಿ ನಾವು ಕಾಣುತ್ತೇವೆ. ಇಂಥ ಒಂದು ಧರ್ಮ ಕಾರ್ಯಗಳನ್ನು ಮಾಡುವುದಾಗಿ ಮೊದಲನೇ ಶತಮಾನದಲ್ಲಿ ಯೇಸು ಕ್ರಿಸ್ತು ದೇವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಬೈಬಲಲ್ಲಿ ಯಾವ ರೀತಿಯಲ್ಲಿ ಹೇಳಿರುವಂಥ ಮಾತುಗಳನ್ನು ಈ ದಿನ ನಾವು ಧರ್ಮ ಗುರುಗಳಾದ ಜಯಶಾಲಿ ಪಿ.ಡಿ. ಸುಂದರ ಅವರ ಮುಖಾಂತರವಾಗಿ ನಾವು ಕಲಿತುಕೊಂಡು ಇವತ್ತು ಯೇಸು ಕ್ರಿಸ್ತನು ನಿಜವಾದ ದೇವರು, ಈತನು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿರಿ ಎಂಬುದಾಗಿ ನಮಗೆ ತಿಳಿಸಿಕೊಟ್ಟ ಪ್ರಕಾರ ನಾವು ಕೂಡ ಇವತ್ತು ನಿಜವಾದ ದೇವರು ಯೇಸು ಕ್ರಿಸ್ತನು ಎಂಬುದಾಗಿ ನಾವು ಈ ದಿನ ತಿಳಿಸುತ್ತೇವೆ. ಅದೇ ರೀತಿಯಲ್ಲಿ ಆತನು ಹೇಳಿರುವ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು All India True Christian Council committee ವತಿಯಿಂದ ಇವತ್ತು ಈ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಾವು ಈ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಾವು ಮೊದಲನೇದಾಗಿ ಡಾಕ್ಟರ್ ಈಶ್ವರ್ ಸವಡಿ ಸರ್ ಅವರಿಗೆ ನಾವು ಕೇಳಿಕೊಂಡಾಗ ಅವರು ನಮಗೆ ಸಂತೋಷವಾಗಿ ಒಪ್ಪಿಕೊಂಡರು. ಅದೇ ರೀತಿಯಲ್ಲಿ ನಮ್ಮ ಮಾನವಿ ಪ್ರಿನ್ಸಿಪಾಲ್ ಆಗಿರುವಂಥ ಹಸಿನ ಅಣ್ಣವರು, ನರಸಣ್ಣವರು, ಅದೇ ರೀತಿಯಲ್ಲಿ ಅಧ್ಯಕ್ಷರಾಗಿರುವಂಥ ನರಸಿಂಹಲ ಅಣ್ಣನವರು, ಅದೇ ರೀತಿಯಲ್ಲಿ ಗೌರವ ಅಧ್ಯಕ್ಷರಾಗಿರುವಂಥ ರಾಜೇಶ್ ಕುಮಾರ್ ಅಣ್ಣವರು, ಎಲ್ಲರೂ ಕೂಡ ಕಮಿಟಿ ಮುಖಾಂತರವಾಗಿ ನಾವಿಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಎಲ್ಲರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳನ್ನು ತಿಳಿಸುತ್ತಾ ಈ ಒಂದು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅದು ನಮ್ಮ ಆತ್ಮೀಯ ತಂದೆಯಾದಂಥ ಜಯಶಾಲಿ ಪಿ.ಡಿ. ಸುಂದರ್ ಅವರ 75ನೇ ಜನ್ಮದಿನದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನಾವೆಲ್ಲರೂ ಕ್ರಿಸ್ತನ ಒಂದು ಉನ್ನತವಾದಂಥ ಜ್ಞಾನವನ್ನು, ಕ್ರಿಸ್ತನ ಉನ್ನತವಾದಂಥ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಂಥ ನಮ್ಮ ಆತ್ಮೀಯ ತಂದೆಯಾದ ಜಯಶಾಲಿ ಪಿ.ಡಿ. ಸುಂದರ್ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಇನ್ನೂ ಅನೇಕರಿಗೆ, ಅನೇಕ ಗ್ರಾಮಗಳಿಗೆ, ಅನೇಕ ಪ್ರಾಂತಗಳಿಗೆ ಉನ್ನತವಾದಂಥ ಕ್ರಿಸ್ತನೊಂದು ಸತ್ಯದ ಸುವಾರ್ತೆಯನ್ನು ಮುಂದೆ ಸಾಗೋದಕ್ಕಾಗಿ ಆತಗೆ ದೇವರು ಆರೋಗ್ಯವನ್ನು, ಆಯುಷ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಅನುಗ್ರಹಿಸ್ಬೇಕಂತೇಳಿ ಬೇಡ್ಕೊಳ್ತಾ, ಅದೇ ರೀತಿಯಲ್ಲಿ ಕ್ರಿಸ್ತನೊಂದು ದೈವ ಗ್ರಂಥದಲ್ಲಿ ಒಂದು ಮಾತನ್ನು ಬರೆಸಿದ್ದಾನೆ. ಯಾಕಂದರೆ ಇವತ್ತು ಪ್ರಪಂಚದಲ್ಲಿ ಈ ಭೂಮಿಯಲ್ಲಿದ್ದಂಥ ಪ್ರವಕ್ತರಲ್ಲಿ ಒಂದು ಪ್ರವಕ್ತನಾಗಿ ಕ್ರಿಸ್ತನೊಂದು ಪ್ರವಕ್ತ ಈ ಭೂಮಿಯಲ್ಲಿ ಬಂದಂಥ ದಿನದಲ್ಲಿ ಆತನು ಯಾವುದು ಏನು ಆಶಿಸಲಾರದು, ಯಾರು ಯಾವುದು ಸಂಪಾದಿಸಲಾರದಂತ. ಇವತ್ತು ಯಾಕಂದರೆ ಈ ಭೂಮಿಯಲ್ಲಿ ಬಂದಂಥ ಸಮಯದಲ್ಲಿ ಎಲ್ಲರೂ ತಮ್ಮ ಆಸೆಗಳನ್ನು, ತಮ್ಮ ಆಲೋಚನೆಗಳನ್ನು, ತಮ್ಮ ಒಂದು ಉನ್ನತವಾದ ಹೆಸರನ್ನು ಗಳಿಸಬೇಕಂತೇಳಿ ಹೆಸರನ್ನು ಈ ಪ್ರಪಂಚದಲ್ಲಿ ನನ್ನಂಥ ಹೆಸರು ಯಾರು ಸಂಪಾದಿಸಲ್ಲ ಅಂತೇಳಿ ತೋರಿಸಿಕೊಳ್ಳೋದಕ್ಕಾಗಿ ಹೋರಾಟ ಮಾಡಿದಂಥ ಪ್ರತಿಯೊಬ್ಬ ಪ್ರವಕ್ತರಲ್ಲಿ ನೋಡ್ತೀವಿ. ಆದರೆ ಕ್ರಿಸ್ತನು ಈ ಮಾನವರನ್ನು ಕಾಪಾಡೋದಕ್ಕಾಗಿ, ಮಾನವರನ್ನು ಕೊಂಡುಕೊಳ್ಳೋದಕ್ಕಾಗಿ ತನ್ನ ಸ್ವರಕ್ತವನ್ನು ಕೊಟ್ಟಿದ್ದಾನೆ. ಅದಕ್ಕೆ 1ನೇ ಕೊರಿಂತಿ 6ನೇ ಅಧ್ಯಾಯ 19ನೇ ವಚನದಲ್ಲಿ ಹೇಳ್ತಾನೆ, ಎಲ್ಲರನ್ನೂ ನಿಮ್ಮನ್ನು ನಾನು ಕ್ರಯಕ್ಕೆ ಕೊಳ್ಳಲ್ಪಟ್ಟಿನಂತಾನ. ಯಾಕಂತ ಅವನ ಸ್ವ ರಕ್ತದಿಂದ ನಮ್ಮನ್ನೆಲ್ಲರನ್ನು ಕೊಂಡುಕೊಂಡನ. ಕೊಂಡುಕೊಂಡು ಏನು ಮಾಡ್ಯಾನಂತ, ನಾನು ನಿಮ್ಮನ್ನು ಕೊಂಡುಕೊಂಡಂತ ನಿಮ್ಮ ರಕ್ತವನ್ನು ಅನೇಕರಿಗೆ ಸೋದರಿಗೆ ಕೊಟ್ಟು ಅನೇಕರನ್ನು ನೀವು ಕೊಂಡುಕೊಳ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಆ ಪ್ರೀತಿಯನ್ನು ನಾನು ತೋರಿಸಿದಂಥ ಮಾರ್ಗದಲ್ಲಿ ನಡಿಬೇಕಂತ ಹೇಳೋಣ. ಅಂಥ ಮಾರ್ಗದಲ್ಲಿ ನಡೆಯೋದಕ್ಕಾಗಿ ನಮಗೆ ಸತ್ಯದಲ್ಲಿ ನಿಲ್ಲೋದಕ್ಕಾಗಿ ಜಯಶಾಲಿ ಪಿ.ಡಿ. ಸುಂದರ್ ಅವರು ಕಲಿಸಿದ್ದಾರೆ. ಆ ಕಲಿಸಿಕೊಟ್ಟಂಥ ಜಯಶಾಲಿ ಪಿ.ಡಿ. ಸುಂದರ್ ಅವರಿಗೆ 75ನೇ ವರ್ಷದ ಜನ್ಮದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯವು ಆಯುಷ್ಯವನ್ನು ಕೊಟ್ಟು ದೇವರು ಇನ್ನತಿಗೆ ಮುಂದೆ ಸಾಗೋದಕ್ಕಾಗಿ ಸಮಯ ಕೊಡ್ಬೇಕಂತೇಳಿ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.